Vijayavani ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ಅರುಣ್ ಅಂತ, AMFI registered mutual fund distributor, ಮೈಸೂರಿನಿಂದ. ಇವತ್ತಿಗೆ ನಿಮಗೆ ಕೊಡಬೇಕಾಗಿರೋ ಮಾಹಿತಿ ಬಂದು ಮಲ್ಟಿ ಅಸೆಟ್ ಫಂಡ್ ಬಗ್ಗೆ. ಈ ಹೆಸರೇ ಹೇಳುತ್ತೆ, ಮಲ್ಟಿ ಅಸೆಟ್ ಅಂದರೆ ಸ್ಟಾಕ್ಸು, ಬಾಂಡ್ಸು, ಗೋಲ್ಡು, ಸಿಲ್ವರು, ಈ ಥರ ವಿಭಿನ್ನವಾದದ್ದು ಅಥವಾ ಬೇರೆ ಬೇರೆ ಥರದ ಅಸೆಟ್ ಅಲೊಕೇಶನ್ ಫಂಡ್ ಆ್ಯಂಗಲಲ್ಲೇ ಮಾಡಿಕೊಂಡು ಹೂಡಿಕೆ ಮಾಡುವಂಥ ಫಂಡ್ ಇದು. ಏನಾಗುತ್ತೆ, ಸಾಮಾನ್ಯವಾಗಿ ಕೆಲವೊಮ್ಮೆ ಗೋಲ್ಡ್ ಚೆನ್ನಾಗಿ ಮಾಡುತ್ತೆ, ಕೆಲವೊಮ್ಮೆ ಸ್ಟಾಕ್ಸ್ ಚೆನ್ನಾಗಿ ಮಾಡುತ್ತೆ, ಕೆಲವೊಮ್ಮೆ ಬಾಂಡ್ಸ್ ಚೆನ್ನಾಗಿ ಮಾಡುತ್ತೆ. ಹಾಗಾಗಿ ಹೂಡಿಕೆ ಮಾಡೋರ್ಗೆ ಏನನ್ಸುತ್ತೆ, ಈ ವರ್ಷ ಅಥವಾ ಮುಂದಿನ ಸತಿ ಇನ್ನೊಂದು 5 ವರ್ಷಕ್ಕೆ ಬಾಂಡಲ್ಲಿ ಹಾಕಬೇಕು, ಸ್ಟಾಕ್ಸಲ್ಲಿ ಹಾಕಬೇಕು, ಗೋಲ್ಡಲ್ಲಿ ಹಾಕಬೇಕು, ಸಿಲ್ವರಲ್ಲಿ ಹಾಕಬೇಕು ಅಂತ ಒಂದು ಯೋಚನೆ ಇರುತ್ತೆ. ಅದು ಒಂದು ಕನ್ಸಿಡರ್ ಮಾಡಿ, ಇಲ್ಲ 10 ರೂಪಾಯಿ ಇದರಲ್ಲಿ ಹಾಕ್ತೀನಿ, 20 ರೂಪಾಯಿ ಅದರಲ್ಲಿ ಹಾಕ್ತೀನಿ ಅನ್ನೋ ಬದಲಾಗಿ ಈ ಎಂಟೈರ್ ಈ ಎಲ್ಲನೂ ಪರಿಗಣಿಸಿ ಒಂದೇ ಒಂದು ಹೂಡಿಕೆನಲ್ಲೇ ಒಂದು 10,000 ರೂಪಾಯಿ, 1 ಲಕ್ಷ, 20, 10 ಲಕ್ಷ ಎಷ್ಟನ ಆಗಲಿ ಅಮೌಂಟು, ನಿಮ್ಮ ಹೂಡಿಕೆ ಅಮೌಂಟ್ನ ಒಂದೇ ಫಂಡಲ್ಲಿ ಈ ಎಲ್ಲನೂ ಪರಿಗಣಿಸಿ ಹೂಡಿಕೆ ಮಾಡುವಂಥ ಫಂಡ್ ಬಂದು ಮಲ್ಟಿ ಅಸೆಟ್ ಫಂಡ್. ಸೊ ಹೆಸರು ಹೇಳಾಗೆ ಪ್ರತಿಯೊಂದರಲ್ಲೂ ಆ ಔಟ್ಲುಕ್ ಮೇಲೆ ಫಂಡ್ ಮ್ಯಾನೇಜರು ಈಕ್ವಿಟಿನಲ್ಲಿ ಎಲ್ಲಿ ಇನ್ಕ್ರೀಸ್ ಮಾಡ್ಕೋಬೇಕು, ಬಾಂಡ್ಸಲ್ಲಿ ಯಾವಾಗ ಇನ್ಕ್ರೀಸ್ ಮಾಡ್ಕೋಬೇಕು, ಅಥವಾ ಗೋಲ್ಡ್ ಯಾವಾಗ ಎಕ್ಸ್ಪೋಜರ್ ಜಾಸ್ತಿ ಮಾಡಬೇಕು, ಸಿಲ್ವರ್ ಜಾಸ್ತಿ ಯಾವಾಗ ಮಾಡ್ಕೋಬೇಕು. ಇದಲ್ಲದೆ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಅಂತ ಇರುತ್ತೆ. ಇದು ಕಮರ್ಷಿಯಲ್ ಆ್ಯಂಗಲಲ್ಲಿ ಬಾಡಿಗೆ ಬರುವಂಥದ್ದು ಅಂಥದ್ರಲ್ಲಿ ಅದರಲ್ಲೂ ಭಾಗವಹಿಸಿ ಅದರಲ್ಲಿ ಬರುವಂಥ ಆದಾಯನೂ ನಿಮ್ಮ ಹೂಡಿಕೆದಾರರಿಗೆ ಹಂಚಲ್ಪಡುತ್ತೆ. ಸೊ ಈ ಒಂದು ರೀತಿಯಲ್ಲಿ ನೋಡಿದಾಗ ಮಲ್ಟಿ ಅಸೆಟ್ ಅಲೋಕೇಶನ್ ಫಂಡು ಸುಮಾರು ಒಂದು 5 ವರ್ಷಕ್ಕೆ ಫಿಕ್ಸ್ಡ್ ಇನ್ಕಮ್ಗಿಂತ ಚೆನ್ನಾಗಿ ಬರಬೇಕು, ರಿಸ್ಕ್ ಅಡ್ಜಸ್ಟೆಡ್ ರಿಟರ್ನ್ಸ್ ಅಂತೀವಿ, ಆ ಒಂದು ಆ್ಯಂಗಲಲ್ಲಿ ನೋಡಿದಾಗ ಮಲ್ಟಿ ಅಸೆಟ್ ಅಲೋಕೇಶನ್ ಫಂಡ್ ಬಂದು ತುಂಬ ಚೆನ್ನಾಗಿರುತ್ತೆ. ಸೊ ಈ ಒಂದು ಫಂಡನ್ನ 5 ವರ್ಷಕ್ಕಿಂತ ಹೆಚ್ಚಾಗಿ ಹೂಡಿಕೆ ಮಾಡಬೇಕಾದ್ರೆ ಮಾಡ್ಬೋದು. ಈ ಫಂಡ್ ಆ್ಯಂಗಲಲ್ಲಿ ತುಂಬ ವರ್ಷದಿಂದ ಇರುವಂಥದ್ದು ಒಂದು ಫಂಡ್ ಇವತ್ತು ನನ್ನ ಗಮನಕ್ಕೆ ಬರೋದು ಅಂದರೆ ICICI mutual fund. ಸುಮಾರು ಇದಕ್ಕೊಂದು 20 ವರ್ಷಕ್ಕಿಂತ ಹೆಚ್ಚಿನ ಒಂದು ಮಾಹಿತಿ ಇದೆ. ಆ ಟ್ರ್ಯಾಕ್ ರೆಕಾರ್ಡ್ ನೋಡಿದಾಗ ಆಲ್ಮೋಸ್ಟ್ 21% ಕಾಂಪೌಂಡಿಂಗ್ ರಿಟರ್ನ್ಸ್ ಇದೆ. ಸೊ 100 ರೂಪಾಯಿ ಬಂದು 21% ಕಾಂಪೌಂಡಿಂಗ್ ರಿಟರ್ನ್ಸಲ್ಲಿ ಲಕ್ಷಾಂತರ ರೂಪಾಯಿಗೆ ಬೆಳೆದಿರತ್ತೆ ಅದು. ಸೊ ಆ ಒಂದು ಆ್ಯಂಗಲಲ್ಲಿ ನೋಡಿದಾಗ multi asset allocation fund risk adjusted returns, ತುಂಬ ಹೈ ರಿಸ್ಕ್ ಇಲ್ಲದೆ ಒಳ್ಳೆ ರಿಟರ್ನ್ಸು ಎಕ್ಸ್ಪೆಕ್ಟ್ ಮಾಡುವಂಥವ್ರಿಗೆ ಈ ಒಂದು ಫಂಡು ತುಂಬ ಸೂಕ್ತವಾಗಿರುತ್ತೆ. ಸೊ ಈ ಒಂದು ಫಂಡನ್ನು ನೀವು ಕನ್ಸಿಡರ್ ಮಾಡ್ಬೋದು. ನಮಸ್ಕಾರ, ಧನ್ಯವಾದಗಳು.